ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my vlogs. ಇವತ್ತು ಕೆಲವೊಂದು ಸೂಪರ್ ಕಿಚನ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಈ ರೀತಿ ಆಯಿಲ್ ಕವರನ್ನು ಆಯಿಲ್ ಹಾಕ್ಕೊಂಡಾದಮೇಲೆ ಬಿಸಾಡೋ ಬದಲು ಆಯಿಲ್ ಕವರ್ಗೆ ಹಾಕಿ ನಾವು ಈಸಿಯಾಗಿ ಚಪಾತಿ ಹಿಟ್ಟನ್ನು ಕಲಿಸ್ಕೋಬೋದು. ನಾನು ಇದೇ ಆಯಿಲ್ ಕವರ್ಗೆ ಮೇಲೆ ಸ್ವಲ್ಪ ಕವರ್ನ ಕಟ್ ಮಾಡಿಬಿಟ್ಟು ಈ ರೀತಿ ಕವರ್ ಒಳಗಡೆ ಗೋಧಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಗೋಧಿ ಹಿಟ್ಟು ಹಾಕ್ಬಿಟ್ಟು ನಾನಿಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕಿರೋದ್ರಿಂದ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನೋಡಿಕೊಂಡು ನೀರು ಬೇಕು ಅನ್ಸಿದ್ರೆ ಮಧ್ಯದಲ್ಲಿ ಒಂದು ಸ್ವಲ್ಪ ನಾವು ಹಿಟ್ಟನ್ನು ಅದಕ್ಕೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಗೋಧಿ ಹಿಟ್ಟು ಮತ್ತು ಉಪ್ಪು ನೀರು ಮಿಕ್ಸ್ ಆಗೋ ಹಾಗೆ ಸ್ವಲ್ಪ ಹೊತ್ತು ಈ ರೀತಿ ನೀಟಾಗಿ ಇಟ್ಕೊಂಡು ಶೇಕ್ ಮಾಡ್ಕೋಬೇಕು. ಇಲ್ಲಾಂದರೆ ಈ ರೀತಿ ಒಂದು ಸ್ಪೂನಲ್ಲಿ ಹಿಟ್ಟು ಮತ್ತು ಉಪ್ಪನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ರೀತಿ ನಾವು ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ಈ ರೀತಿ ಶೇಕ್ ಮಾಡ್ತಾ ಬಂದರೆ ಆಯಿಲ್ ಪ್ಯಾಕೆಟಲ್ಲಿ ಆಲ್ರೆಡಿ ನಾವು ಆಯಿಲ್ ಇರುತ್ತಲ್ಲ, ಸೊ ನೀ ಚೆನ್ನಾಗಿ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೋದು. ಸೊ ಈ ರೀತಿ ಆಯಿಲ್ ಪ್ಯಾಕೆಟು ಓಪನ್ ಮಾಡಿದಾಗ ಅದರಲ್ಲಿ ತುಂಬ ಆಯಿಲ್ ಇರುತ್ತೆ. ಸೊ ಈ ರೀತಿ ನಾವು ಈಸಿಯಾಗಿ ಚಪಾತಿ ಹಿಟ್ಟನ್ನು ಕೈಯಿಂದ ಕಲಿಸ್ಕೊಂಡಿರನೇ ನಾವು ಕವರಿಂದ ಈಸಿಯಾಗಿ ಸಾಫ್ಟಾಗಿ ಚಪಾತಿ ಹಿಟ್ಟನ್ನು ಕಲಿಸ್ಕೋಬೋದು. ಸೊ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಇದರಲ್ಲಿ ಒಂದು ಸ್ವಲ್ಪ ಆಯಿಲು ಇಷ್ಟೇ ಇಷ್ಟಿತ್ತು, ಅದಕ್ಕೆ ಒಂಚೂರು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಆಪ್ಷನಲ್ಲು, ನೀವು ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಿಂದ ಹಾಗೇ ಸಹ ಈ ರೀತಿ ಆಯಿಲ್ ಸಹ ಕವರ್ ಸಹಾಯದಿಂದ ಮಿಕ್ಸ್ ಮಾಡ್ಕೋಬೋದು. ಸೊ ಈ ರೀತಿ ನಾನಿಲ್ಲಿ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಆಯಿಲ್ ಕವರಲ್ಲಿರೋ ಗೋಧಿ ಹಿಟ್ಟನ್ನು ಈ ರೀತಿ ಪ್ರೆಸ್ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೇ ಸಹ ನಾವು ಈ ರೀತಿ ಶೇಕ್ ಮಾಡಿಕೊಂಡು ನೀಟಾಗಿ ಚಪಾತಿ ಹಿಟ್ಟನ್ನು ಕಲಿಸ್ಕೋಬೋದು. ಸೊ ನಾವು ಕೈಯಲ್ಲಿ ಪ್ರೆಸ್ ಮಾಡೋದು ಬೇಡ ಅಂದರೆ, ಸೊ ಆವಾಗ ಕವರಲ್ಲಿರೋ ಆಯಿಲ್ ಎಲ್ಲ ಚೆನ್ನಾಗಿ ಹಿಟ್ಟಿಗೆ ಮಿಕ್ಸ್ ಆಗಿ ಗೋಧಿ ಹಿಟ್ಟು ತುಂಬ ಸಾಫ್ಟಾಗಿ ಆಗುತ್ತೆ. ಸೊ ನಾನಿಲ್ಲಿ ನಿಮಗೆ ತೋರಿಸ್ತೀನಿ. ಸೊ ನಾವು ಗೋಧಿ ಹಿಟ್ಟನ್ನು ಕಲಿಸ್ಕೋಬೇಕಾದ್ರೆ ಯಾವಾಗಲೂ ಕಿಚನ್ ಕೌಂಟರ್ ಟಾಪ್ ಮೇಲೆ ಈ ರೀತಿ ಒಂದು ಬಟ್ಟೆ ಹಾಕ್ಕೊಂಡಿರಬೇಕು. ಸೊ ಆವಾಗ ಗೋಧಿ ಹಿಟ್ಟು ಏನಾದರೂ ಉದುರಿದ್ರೆ ನೀಟಾಗಿ ನಾವು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ನಾವು ಯಾವಾಗಲೇ ಚಪಾತಿ ಮಾಡ್ಕೋಬೇಕಾದ್ರೂ ಈ ರೀತಿ ಕಿಚನ್ ಕೌಂಟರ್ ಟಾಪ್ ಮೇಲೆ ಒಂದು ಬಟ್ಟೆ ಹಾಕ್ಕೊಂಡ್ರೆ ಒಳ್ಳೆಯದು, ಅಥವಾ ನ್ಯೂಸ್ ಪೇಪರ್ ಆದರೂ ಹಾಕ್ಕೊಳ್ಳೋದ್ರಿಂದ ನೀಟಾಗಿ ಆ ಹಿಟ್ಟೇನಾದರೂ ಕೆಳಗಡೆ ಉದುರಿದ್ರೆ ನಾವು ನೀಟಾಗಿ ಕೌಂಟರ್ ಟಾಪನ್ನು ಕ್ಲೀನ್ ಮಾಡ್ಕೋಬೋದು. ಸೊ ನೋಡಿ, ಚಪಾತಿ ಹಿಟ್ಟು ಆಲ್ರೆಡಿ ರೆಡಿಯಾಗಿದೆ. ನೋಡಿ, ಈಗ ನಾನು ಕವರಿಂದ ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಆಗಿದೆ ಹಿಟ್ಟು. ನೋಡಿ, ಆಲ್ರೆಡಿ ಉಂಡೆ ಕಟ್ಟಿದಾಗೆ ಸಾಫ್ಟಾಗಿ ಹಿಟ್ಟು ಕಲಿಸ್ಕೊಂಡಿದ್ದಾಗಿದೆ. ಈ ರೀತಿ ನಾವು ಖಾಲಿಯಾಗಿರೋ ಆಯಿಲ್ ಕವರಿಂದ ಹಿಟ್ಟನ್ನು ಈಸಿಯಾಗಿ ಕಲಿಸ್ಕೋಬೋದು. ಸೊ ನೋಡಿ, ಎಷ್ಟು ಸಾಫ್ಟಾಗಿ ಆಗಿದೆ. ಆಯಿಲ್ ಕವರಲ್ಲಿರೋ ಆಯಿಲೆಲ್ಲ ಚೆನ್ನಾಗಿ ಸಹ ಹಿಟ್ಟಿನ ಜೊತೆ ಮಿಕ್ಸ್ ಆಗಿ ತುಂಬ ಸಾಫ್ಟಾಗಿ ಆಗುತ್ತೆ ಚಪಾತಿ. ಈಗ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡಿದ್ದಾಗಿದೆ ಅಲ್ಲ. ಸೊ ನೋಡಿ ನೋಡಿ ನಮಗೆ ಯಾವುದೇ ರೀತಿ ಚಪಾತಿ ತೀಡೋಕ್ಕೆ ಮಣೆನೇ ಬೇಕಾಗಿಲ್ಲ. ಈ ರೀತಿ ಒಂದು ಪ್ಲೇಟ್ ಇದ್ದರೆ ಸಾಕು, ನಾವು ಈಸಿಯಾಗಿ ಚಪಾತಿನ ತೀಡ್ಕೋಬೋದು. ಸೊ ನಾನಿಲ್ಲಿ ನೋಡಿ ಗೋಧಿ ಹಿಟ್ಟನ್ನು ಆ ಪ್ಲೇಟನ್ನು ಟರ್ನ್ ಮಾಡ್ಕೊಂಡು ಈ ರೀತಿ ಹಾಕ್ಕೊಂಡು ಸೊ ನಾವು ಈ ರೀತಿ ಲೇಯರ್ ಚಪಾತಿನ ಈಸಿಯಾಗಿ ಮಾಡ್ಕೋಬೋದು. ಒಂದು ಉಂಡೆನ ಇಟ್ಕೊಂಡಾದ್ಮೇಲೆ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಂಡು ಇನ್ನೊಂದು ಉಂಡೆ ಚಿಕ್ಕದಾಗಿ ಮಾಡ್ಕೊಂಡಿರೋ ಉಂಡೆನ ಇಟ್ಕೊಂಡು ಈ ರೀತಿ ನಾವು ಚಪಾತಿನ ಲೇಯರ್ ಚಪಾತಿನ ಈಸಿಯಾಗಿ ಮಾಡ್ಕೋಬೋದು, ತುಂಬ ಸಾಫ್ಟಾಗಿ ಆಗುತ್ತೆ. ಸೊ ಈ ರೀತಿ ಆಯಿಲ್ ಕವರಿಂದ ಈಸಿಯಾಗಿ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡು ನಾವು ಚಪಾತಿ ಮಾಡ್ಕೋಬೋದು. ಸೊ ನೋಡಿ, ಚಪಾತಿ ನಾವು ತೀಡ್ಕೊಂಡಿದ್ದಾಗಿದೆ. ಸೊ ಈ ರೀತಿ ಪ್ಲೇಟ್ ಒಂದಿದ್ರೆ ಸಾಕು, ನಮ್ಗೆ ಯಾವುದೇ ರೀತಿ ಮಣೆಯೂ ಸಹ ಬೇಕಾಗಿಲ್ಲ ಚಪಾತಿ ತೀಡ್ಕೊಳ್ಳೋದಕ್ಕೆ. ಮತ್ತು ನಾವು ಕೆಳಗಡೆ ಬಟ್ಟೆ ಹಾಕಿರೋದ್ರಿಂದ ಕೌಂಟರ್ ಟಾಪನ್ನು ಸಹ ಬಟ್ಟೆ ಸಹಾಯದಿಂದ ನೀಟಾಗಿ ಹಿಟ್ಟೆಲ್ಲ ಕೆಳಗಡೆ ಉದ್ರಿದ್ರೆ ಅದನ್ನು ಕ್ಲೀನ್ ಮಾಡ್ಕೋಬೋದು. ಸೊ ನೋಡಿ, ನಾನು ಚಪಾತಿ ಸುಟ್ಟು ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಎರಡೂ ಸೈಡು ನಾವು ಚೆನ್ನಾಗಿ ಚಪಾತಿನ ಬೇಯಿಸ್ಕೊಂಡ್ರೆ ನಮಗೆ ಈಸಿಯಾಗಿ ಒಂದು ಎರಡು ಲೇಯರ್ ಚಪಾತಿನ ನಾವು ಆರಾಮಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ ಚಪಾತಿ. ನಾನು ಎರಡು ಸೈಡು ಬೇಯಿಸ್ಕೊಂಡಿದ್ದೀನಿ. ಸೊ ನೋಡಿ, ಚಪಾತಿ ಎಷ್ಟು ಚೆನ್ನಾಗಾಗಿದೆ. ಈ Tips ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವು ಬಾಳೆಹಣ್ಣು ತಿಂದಾದಮೇಲೆ ಒಟ್ಟನ್ನು ಬಿಸಾಡ್ಬಿಡ್ತೀವಿ. ಸೊ ಆ ಒಟ್ಟನ್ನು ಬಿಸಾಡುವ ಬದಲು ಈ ರೀತಿ ಯೂಸ್ ಮಾಡ್ಕೋಬೋದು. ಸೊ ನಮ್ಮ ಕಣ್ಣು ಕೆಳಗಡೆ ಡಾರ್ಕ್ ಸರ್ಕಲ್ಸ್ ಇರುತ್ತೆ, ಕಪ್ ಕಪ್ಪಕ್ಕೆ ಆಗ್ಬಿಟ್ಟಿರುತ್ತಲ್ಲ. ಸೊ ಮತ್ತು ಕಣ್ಣು ಕೆಲವು ಸಲ ತುಂಬ ಉರಿತಾ ಇರುತ್ತೆ. ಸೊ ಆವಾಗ ಈ ರೀತಿ ನಾವು ಬಾಳೆಹಣ್ಣು ಸಿಪ್ಪನ್ನ ಈ ರೀತಿ ಕಣ್ಣಿನ ಮೇಲೆ ಇಟ್ಕೊಳ್ಳೋದ್ರಿಂದ ಕಣ್ಣು ಕೆಳಗಡೆ ಇರೋ ಡಾರ್ಕ್ ಸರ್ಕಲ್ಸು ಸಹ ಹೋಗುತ್ತೆ, ಮತ್ತು ಕಣ್ಣು ಸಹ ತಂಪಾಗುತ್ತೆ, ಉರಿ ಎಲ್ಲ ಹೊರ್ಟೋಗ್ಬಿಡುತ್ತೆ. ಸೊ ಮತ್ತು ನೋಡಿ, ಬಾಳೆಹಣ್ಣು ಸಿಪ್ಪೆಯಿಂದ ಇನ್ನೊಂದು ಯೂಸ್ ಇದೆ. ಅದೇನೆಂದರೆ ನಾವು ಈ ರೀತಿ ಬಿಸಾಡೋಕ್ಕೆ ಮುಂಚೆ ನಾವು ಶೂಸ್ ಎಲ್ಲ ಪಾಲಿಷ್ ಮಾಡ್ಕೊಳ್ಳೋ ಬದಲು ಈ ರೀತಿ ನಾವು ಆ ಸಿಪ್ಪೆಯಿಂದ ರಬ್ ಮಾಡೋದ್ರಿಂದ ಅದು ನೀಟಾಗಿ ಆ ಕೊಳೆ ಎಲ್ಲ ಹೋಗಿ ಶೈನ್ ಪಾಲಿಷ್ ಆಗುತ್ತೆ ತುಂಬ ಚೆನ್ನಾಗಿ ಬಾಳೆಹಣ್ಣು ಸಿಪ್ಪೆಯಿಂದ. ಸೊ ಈ Tips ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಟಿಪ್ ಬಂದು ನಾವು ಈ ರೀತಿ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಸೋಪ್ಸ್ ಎಲ್ಲ ಬರುತ್ತೆ. ಸೊ ಆ ಸೋಪ್ ಬಾಕ್ಸನ್ನು ಬಿಸಾಡೋ ಬದಲು ಇದನ್ನು ರೀಯೂಸ್ ಮಾಡ್ಕೋಬೋದು. ಈ ಸೋಪ್ ಬಾಕ್ಸನ್ನು ನೋಡಿ ಈ ರೀತಿ ನಾವು ಖಾಲಿ ಮಾಡಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇದರಲ್ಲಿ ನಾವು ಈ ರೀತಿ ಸೌಟುಗಳು, ಚಾಕುಗಳೆಲ್ಲ ಸ್ಟೋರ್ ಮಾಡೋಕ್ಕೆ ಆರ್ಗನೈಸರ್ ಥರ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಸೊ ಈ ರೀತಿ ನಾವು ಏನಾದರೂ ಓಲೆ ಅಥವಾ ಬೆಳ್ಳಿದು ಏನಾದರೂ ಐಟಮ್ಸ್ ತಂದಾಗ ಈ ರೀತಿ ಪರ್ಸ್ಗಳು ಕೊಡ್ತಾರೆ. ಸೊ ಇದನ್ನು ಬಿಸಾಡೋ ಬದಲು ನಾವು ಇದನ್ನೇ ರೀಯೂಸ್ ಮಾಡ್ಕೋಬೋದು. ಸೊ ಮನೆಯಲ್ಲಿ ನಮಗೆ ನೆಕ್ ಸೆಟ್ಗಳಿರುತ್ತೆ ಅಥವಾ ಹೇರ್ ಕ್ಲಿಪ್ಸು, ಕೆಲವು ಸಲ ಒಂದೊಂದು ಸೆಟ್ ಬ್ಯಾಂಗಲ್ಸ್ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲಾಂದರೆ ಇಂಪಾರ್ಟೆಂಟ್ ಏನಾದರೂ ನಮಗೆ ಪೇಪರ್ಸ್ ಇದ್ದರೆ ಅದನ್ನು ಸಹ ಈ ರೀತಿ ಪರ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ಬಟ್ಟೆ ಕ್ಲಿಪ್ಸನ್ನ ಈ ರೀತಿ ಪರ್ಸಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ. ಸೊ ಈ Tips ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ಮ್ಯಾಚ್ ಬಾಕ್ಸು. ಸೊ ಇವಾಗ ತುಂಬ ಥಂಡಿ ಇರೋದ್ರಿಂದ ಮ್ಯಾಚ್ ಬಾಕ್ಸ್ ಏನಾಗುತ್ತೆ ಅಂದರೆ ತುಂಬ ತಣ್ಣಕ್ಕಾಗ್ಬಿಟ್ಟಿರುತ್ತೆ. ಸೊ ನಾವು ಮ್ಯಾಚ್ ಸ್ಟಿಕ್ಸ್ ಹಚ್ಚೋಕೆ ಹೋದರೆ ಹತ್ಕೊಳ್ಳೋದೇ ಇಲ್ಲ. ಸೊ ಅದಕ್ಕೆ ನಾವು ಈ ರೀತಿ ಯಾವುದಾದ್ರೂ ಒಂದು ಸ್ವಲ್ಪ ಪೌಡರು ತೊಗೊಂಡು ಈ ರೀತಿ ಸೈಡಲ್ಲಿ ರಬ್ ಮಾಡೋದ್ರಿಂದ ಆ ವೆಟ್ನೆಸ್ ಎಲ್ಲ ಹೋಗಿ ಅದು ಡ್ರೈ ಆಗುತ್ತೆ. ಸೊ ಆವಾಗ ಈಸಿಯಾಗಿ ನಾವು ಈ ರೀತಿ ಬೆಂಕಿ ಕಡ್ಡಿಯಿಂದ ಬೆಂಕಿನ ಹಚ್ಕೋಬೋದು ಫ್ರೆಂಡ್ಸ್. ಸೊ ಕೆಲವು ಸಲ ಏನಾಗುತ್ತೆ ಅಂದರೆ ಬೆಂಕಿ ಕಡ್ಡಿ ಮ್ಯಾಚ್ ಬಾಕ್ಸ್ ಒಳಗಡೆನೂ ಸಹ ವೆಟ್ ವೆಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾವು ಅಕ್ಕಿ ಕಾಳನ್ನು ನಾವು ಈ ರೀತಿ ಮ್ಯಾಚ್ ಬಾಕ್ಸ್ ಒಳಗಡೆ ಹಾಕಿಡೋದ್ರಿಂದ ಮ್ಯಾಚ್ ಸ್ಟಿಕ್ಸ್ ಏನಾದರೂ ವೆಟ್ ವೆಟ್ ಆಗಿದ್ದರೆ ಸೊ ಅದೆಲ್ಲ ಹೀರ್ಕೊಳ್ಳುತ್ತೆ ಅಕ್ಕಿ ಕಾಳು. ಸೊ ಆವಾಗ ನಾವು ನೀಟಾಗಿ ಬೆಂಕಿ ಕಡ್ಡಿನ ಯೂಸ್ ಮಾಡ್ಬೋದು. ಸೊ ಈ Tips ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವಿಲ್ಲಿ ನಾವು ಯಾವಾಗಲೂ ಶೃಂಗಾರನ ಹೊರಗಡೆಯಿಂದ ತೊಗೊಂಬಂದು ಹಣೆಗೆ ಹಚ್ಕೊಳ್ಳೋದಕ್ಕಿಂತ ಈ ರೀತಿ ಮನೆಯಲ್ಲೇ ಈಸಿಯಾಗಿ ಶೃಂಗಾರನ ರೆಡಿ ಮಾಡ್ಕೋಬೋದು. ಸೊ ಇದಕ್ಕೆ ನಾನಿಲ್ಲಿ ನಾವು ಕೋಲ್ಡ್ ಕ್ರೀಮ್ ಯಾವುದಾದ್ರೂ ತೊಗೋಬೋದು, ಪಾಂಡ್ಸು, ನಿವ್ಯಾ ಯಾವ ಯೂಸ್ ಮಾಡ್ತೀವೋ ಆ ಕೋಲ್ಡ್ ಕ್ರೀಮ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ನಾನಿಲ್ಲಿ ಒಂದು ಬಟ್ಲಿಗೆ ಒಂದು ಸ್ವಲ್ಪ ಕೋಲ್ಡ್ ಕ್ರೀಮ್ ತೊಗೊಂಡಿದ್ದೀನಿ. ತೊಗೊಂಡು ನಾನಿಲ್ಲಿ ಯಾವ ಕುಂಕುಮ ಯೂಸ್ ಮಾಡ್ತೀವಿ ನಾವು, ರೆಡ್ ಕುಂಕುಮ ಆಗಲಿ ಅಥವಾ ಅದು ಮೆರೂನ್ ಕಲರು ಮತ್ತು ಕುಂಕುಮ ಕಲರ್ ಕುಂಕುಮ ಬರುತ್ತಲ್ಲ, ಸೊ ಆ ರೀತಿ ಯಾವ ಕುಂಕುಮ ಶೃಂಗಾರ ಕಲರ್ ಬೇಕೋ ಆ ಶ್ ಆ ಕುಂಕುಮನ ಈ ರೀತಿ ನಾವು ಮಾಯ್ಶ್ಚರೈಸರ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಅಪ್ಲೈ ಮಾಡಿಕೊಂಡ್ರೆ ನಾವು ಈಸಿಯಾಗಿ ಮನೆಯಲ್ಲೇ ಶೃಂಗಾರನ ರೆಡಿ ಮಾಡ್ಕೋಬೋದು. ಸೊ ನಾವು ಈ ರೀತಿ ಎರಡೇ ಸಾಮಗ್ರಿ ಯೂಸ್ ಮಾಡಿಕೊಂಡು ಮನೆಯಲ್ಲೇ ಶೃಂಗಾರನ ರೆಡಿ ಮಾಡಿಕೊಂಡು ಇದನ್ನು ಒಂದು ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ನಾವು ಡೈಲಿ ಹಣೆಗೆ ಹಚ್ಕೊಳ್ಬೋದು. ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ ಫ್ರೆಂಡ್ಸ್. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಟಿಪ್ ಬಂದು ನಾನಿಲ್ಲಿ ಮಾಯ್ಶ್ಚರೈಸರ್ ತೊಗೊಂಡಿದ್ದೀನಿ. ನಾವು ಕೋಲ್ಡ್ ಕ್ರೀಮ್ ಆಗಲಿ ಮಾಯ್ಶ್ಚರೈಸರ್ ಆಗಲಿ ಯಾವ್ದು ಯೂಸ್ ಮಾಡ್ತೀವೋ ಅದನ್ನು ನಾನು ಇಲ್ಲೊಂದು ಸ್ವಲ್ಪ ತೊಗೊಂಡಿದ್ದೀನಿ. ನಾವು ಈ ರೀತಿ ಡಿಯೋಡ್ರೆಂಟ್ ಯೂಸ್ ಮಾಡಬೇಕಾದ್ರೆ ಆ ಡಿಯೋಡ್ರೆಂಟ್ ಸ್ಪ್ರೇನ ಈ ರೀತಿ ಮಾಯ್ಶ್ಚರೈಸರ್ ಅಥವಾ ಕೋಲ್ಡ್ ಕ್ರೀಮ್ ಜೊತೆ ಮಿಕ್ಸ್ ಮಾಡಿಕೊಂಡು ಈ ರೀತಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಅದು ತುಂಬ ಹೊತ್ತು ಹಾಗೆ ಆ ಸ್ಮೆಲ್ಲು ತುಂಬ ಚೆನ್ನಾಗಿ ಹಾಗೇ ಇರುತ್ತೆ. ಮತ್ತು ನಮಗೇನಾದರೂ ಅಲರ್ಜಿ ಆಗ್ತಾಯಿದ್ರೆ ಸ್ಕಿನ್ ಮೇಲೆ ಈ ರೀತಿ ಸ್ಪ್ರೇ ಹೊಡ್ಕೋಬೇಕಾದ್ರೆ ಅದು ಸಹ ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸ್. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾವು ಇಲ್ಲಿ ಬನಾನ ತರ್ತೀವಿ ಮನೆಗೆ. ಸೊ ಬನಾನ ಬೇಗ ಕಪ್ಪಕ್ಕಾಗ್ಬಿಡುತ್ತೆ, ಮತ್ತು ಹಣ್ಣು ಕಾಯಿ ತಂದಿದ್ರೂ ಸಹ ಬೇಗ ಹಣ್ಣಾಗ್ಬಿಡುತ್ತೆ ಒಂದೆರಡು ದಿವಸಕ್ಕೆಲ್ಲ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಏನಾದರೂ ಆರ್ಡ್ರ್ ಮಾಡಿದಾಗ ಈ ರೀತಿ ಪೇಪರ್ ಬ್ಯಾಗ್ಸ್ ಎಲ್ಲ ಬರುತ್ತಲ್ಲ, ಈ ರೀತಿ ಪೇಪರ್ ಬ್ಯಾಗ್ಸ್ನ ನಾವು ರೀಯೂಸ್ ಮಾಡ್ಕೋಬೋದು. ಸೊ ನಾವು ಈ ರೀತಿ ಫ್ರೂಟ್ಸನ್ನ ಅಂದರೆ ಬ ಬನಾನಾನ ಈ ಪೇಪರ್ ಬ್ಯಾಗಲ್ಲಿ ಹಾಕಿ ಈ ರೀತಿ ಫೋಲ್ಡ್ ಮಾಡಿ ಎತ್ತಿಟ್ಟರೆ ಸೊ ಅದು ಬೇಗ ಹಣ್ಣಾಗಲ್ಲ. ಸೊ ಅದರಲ್ಲಿ ಬನಾನಲ್ಲಿ ಮಾಯ್ಶ್ಚರೈಸರ್ ಬರುತ್ತಲ್ಲ, ಅದನ್ನೆಲ್ಲ ಪೇಪರು ಹೀರ್ಕೊಳ್ಳುತ್ತೆ. ಸೊ ಆವಾಗ ಬೇಗ ಹಣ್ಣಾಗಲ್ಲ ಫ್ರೆಂಡ್ಸ್. ಸೊ ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಮತ್ತು ಕೆಲವು ಸಲ ಒಂದು ಬಾಳೆಹಣ್ಣನ್ನು ತೊಗೋತೀವಿ. ಸೊ ಇನ್ನು ಮಿಕ್ಕಿರೋ ಬಾಳೆಹಣ್ಣುಗಳಿಗೆ ಏನಾಗುತ್ತೆ ಅಂದರೆ ಅದು ಸ್ಮೆಲ್ಲಿಗೆ ಮತ್ತು ಆ ಹಣ್ಣಿನ ಟೇಸ್ಟ್ಗೆ ಆ ಹಣ್ಣು ನೊಣಗಳೆಲ್ಲ ಬಂದು ಕೂತ್ಕೊಳ್ಳುತ್ತಲ್ಲ, ಸೊ ಅದು ಸಹ ಈ ರೀತಿ ನಾವು ಪೇಪರ್ ಬ್ಯಾಗಲ್ಲಿ ಇಡೋದ್ರಿಂದ ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟಿಪ್ ಬಂದು ನಾವು ಈ ರೀತಿ ಏನಾದರೂ ಆರ್ಡ್ರ್ ಮಾಡಿದಾಗ ಈ ರೀತಿ ಬ್ಯಾಗ್ಸ್ ಬರುತ್ತೆ. ಸೊ ಈ ಬ್ಯಾಗ್ಸ್ನ ಬಿಡೋ ಬಿಸಾಡೋ ಬದಲು ನಾವು ರೀಯೂಸ್ ಮಾಡ್ಕೋಬೋದು. ಈ ಪೇಪರ್ ಬ್ಯಾಗಲ್ಲಿ ನಾವು ಏನಾದರೂ ಸ್ಟೋರ್ ಮಾಡಿ ಎತ್ತಿಟ್ಕೋಬೋದು. ಇಲ್ಲಾಂದರೆ ಈ ರೀತಿ ವಾಟರ್ ಬಾಟಲ್ಸ್ ಇರುತ್ತಲ್ಲ, ಸ್ಟೋರ್ ಮಾಡೋದಕ್ಕೆ ಒಂದು ಆರ್ಗನೈಸರ್ ಥರ ಈ ಬ್ಯಾಗನ್ನು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ಈ ವಾಟರ್ ಬಾಟಲ್ನ ಈ ರೀತಿ ಬ್ಯಾಗಲ್ಲಿ ಹಾಕಿ ಒಂದೆರಡರಿಂದ ಮೂರಿತ್ತು, ಸೊ ಅದನ್ನು ಹಾಕಿ ಈ ರೀತಿ ಎಲ್ಲಾದರೂ ಈ ರೀತಿ ತಗಲಾಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ನಾವು ಸ್ಟೋರ್ ಮಾಡೋಕ್ಕೆ ಯೂಸ್ ಮಾಡ್ಬೋದು ಈ ಬ್ಯಾಗ್ಸ್ನ. ಸೊ ನೆಕ್ಸ್ಟ್ ಟಿಪ್ ಬಂದು ನಾವು ಮನೆಯಲ್ಲೇ ಯಾವ ರೀತಿ ನ್ಯಾಚುರಲ್ ಆಗಿ ಹೇರ್ ಡೈನ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊತಾ ಇದ್ದೀನಿ. ಸೊ ಇದನ್ನು ನಾನು ಒಂದು ವಿಡಿಯೋದಲ್ಲಿ ನೋಡಿದ್ದೆ, ನಾನೀಗ ಟ್ರೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದಕ್ಕೆ ನಾನಿಲ್ಲಿ ಫಸ್ಟು ಈರುಳ್ಳಿ ಒಟ್ಟು, ನಾವು ಯಾವಾಗಲೂ ಈರುಳ್ಳಿ ಒಟ್ಟನ್ನು ಬಿಸಾಡ್ಬಿಡ್ತೀವಿ. ಸೊ ಅದರಿಂದ ತುಂಬ ಯೂಸಸ್ ಇದೆ. ಸೊ ನಾವು ಈ ರೀತಿ Natural ಹೇರ್ ಡೈನ ಸಹ ಮಾಡ್ಕೋಬೋದು ಈರುಳ್ಳಿ ಒಟ್ಟಿಂದ. ಸೊ ಈರುಳ್ಳಿ ಒಟ್ಟನ್ನು ಈ ರೀತಿ ನಾನು ತವಾ ಮೇಲೆ ಹಾಕಿ ಚೆನ್ನಾಗಿ ಇದನ್ನು ಅದು ಕಪ್ಪಕ್ಕಾಗೋವರೆಗೂ ನಾವು ಈ ರೀತಿ ಹುರ್ಕೋಬೇಕು. ಸ್ಟವನ್ನು ಉರಿ ಇಟ್ಕೊಂಡು ಅದು ಫುಲ್ಲು ಕಪ್ಪಕ್ಕಾಗಿ ನೋಡಿ ಈ ರೀತಿ ಫುಲ್ ರೋಸ್ಟಾಗಿ ಅದನ್ನು ಪೌಡ್ರ್ ಮಾಡಿದಾಗ ಫುಲ್ ಬ್ಲ್ಯಾಕ್ ಪೌಡ್ರ್ ಆಗಬೇಕು. ಆ ರೀತಿ ನಾವು ಈ ರೀತಿ ಈರುಳ್ಳಿ ಒಟ್ಟನ್ನು ಹುರ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಸೊ ನಾನಿಲ್ಲಿ ಮೀಡಿಯಮ್ ಉರಿ ಅಥವಾ ಜೋರು ಉರಿನಲ್ಲೇ ಇಟ್ಕೊಂಡ್ರು ಸಹ ನೋಡಿಕೊಂಡು ಫುಲ್ಲು ನಾವು ಈರುಳ್ಳಿ ಒಟ್ಟನ್ನು ಈ ರೀತಿ ಹುರ್ಕೋತಾ ಬರಬೇಕು. ಸೊ ಈ ರೀತಿ ಫುಲ್ಲು ಬ್ಲ್ಯಾಕಾಗಾದಮೇಲೆ ಅದನ್ನು ಸ್ಟವ್ ಆಫ್ ಮಾಡಿಕೊಂಡು ನಾವು ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ಹಾಕಿ ಪೌಡ್ರಾದರೂ ಮಾಡ್ಕೋಬೋದು. ಇಲ್ಲಾಂದರೆ ಹಾಗೆಯೇ ಕೈಯಲ್ಲಿ ಅದು ಟಚ್ ಮಾಡಿದ ತಕ್ಷಣ ಪುಡಿ ಆಗಿಬಿಡುತ್ತೆ. ಆ ರೀತಿ ಆಗೋವರೆಗೂ ಹುರ್ಕೊಂಡು ನಾವು ಈರುಳ್ಳಿ ಒಟ್ಟನ್ನು ಪುಡಿ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಸೊ ಸೈಡ್ಗೆ ಇಟ್ಕೊಂಡಾದಮೇಲೆ ಇಲ್ಲಿ ನಾನು ಸ್ಟವ್ ಹಚ್ಕೊಂಡು ಹೆಂಚು ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಕಬ್ಬಿಣದ ಹೆಂಚು ಆದರೂ ಇಟ್ಕೋಬೋದು, ಇಲ್ಲಾಂದರೆ ಕಬ್ಬಿಣದ ಚಿಕ್ಕದ ಬಾಣಲಿಗಳು ಬರುತ್ತಲ್ಲ, ಸೊ ಆ ರೀತಿ ಚಿಕ್ಕ ಬಾಣಲಿ ಇದ್ದರೆ ಅದರಲ್ಲೂ ಸಹ ಮಾಡ್ಕೋಬೋದು. ಸೊ ನಾನಿಲ್ಲಿ ಚೆನ್ನಾಗಿ ಹೆಂಚು ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆನೇ ಬಳಸಿದ್ದೀನಿ. ಸೊ ನಾವು ಬೇಕಾದರೆ ಇದಕ್ಕೆ ಸಾಸಿವೆ ಎಣ್ಣೆ ಅಥವಾ ಆಲಿವ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು. ಎಣ್ಣೆ ಹಾಕು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಜೊತೆ, ಸೊ ಇದು ಫುಲ್ಲು ಕಪ್ಪಕ್ಕಾಗಬೇಕು, ಅದುವರೆಗೂ ನಾವು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಮಾಡಿ ಚೆನ್ನಾಗಿ ಕಾಯಿಸ್ಕೊತಾ ಹೋಗಬೇಕು. ಸೊ ನಾನಿಲ್ಲಿ ಮೀಡಿಯಮ್ ಉರಿನ ಇಟ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಒಂದು ಟೆನ್ ಮಿನಿಟ್ಸ್ವರೆಗೂ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಇದು ಫುಲ್ಲು ಕಪ್ಪಾಗೋವರೆಗೂ ನಾನು ಇದೇ ರೀತಿ ಮಿಕ್ಸ್ ಮಾಡಿಕೊಂಡು ಕಾಯಿಸ್ಕೊತಾ ಇದ್ದೀನಿ. ಇದು ಅರಿಶಿನ ಪುಡಿ ಎಲ್ಲ ಏನಾಗುತ್ತೆ ಅಂದರೆ ಆಯಿಲಲ್ಲಿ ಅದು ರೋಸ್ಟಾಗಿ ಒಂಥರ ಕಪ್ಪು ಕಲರ್ಗೆ ಟರ್ನ್ ಆಗುತ್ತೆ ನಮಗೆ ಹೇರ್ ಡೈ ಥರ. ಸೊ ಅದುವರೆಗೂ ನಾವು ಈ ರೀತಿ ಕಾಯಿಸ್ಕೋಬೇಕು ಎಣ್ಣೆನ. ಇನ್ನೊಂದು ಸೈಡಲ್ಲಿ ನಾನು ಈರುಳ್ಳಿ ಒಟ್ಟು ಹುರಿದಿಟ್ಕೊಂಡಿದ್ದೆಲ್ಲ ಅದನ್ನ ಪೌಡ್ರ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಎಣ್ಣೆಯಲ್ಲಿ ನಾವು ಅರಿಶಿನ ಪುಡಿ ಹಾಕಿರೋದು ಬ್ಲ್ಯಾಕಾಗಿ ಟರ್ನ್ ಆಗ್ತಾ ಇದೆ. ಸೊ ಇದೇ ರೀತಿ ನಾವು ಕಾಯಿಸ್ಕೊತಾ ಇರಬೇಕು. ಇದೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಇದು ಕಪ್ಪಕ್ಕಾಗಬೇಕಲ್ವ, ಸೊ ಅದಕ್ಕೆ ನಾನು ಇದು ಟೈಮ್ ತೊಗೊಳುತ್ತೆ. ನಾನಿಲ್ಲಿ ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ ಎಣ್ಣೆ. ಇದರಲ್ಲಿ ಹಾಕಿರೋ ಅರಿಶಿನ ಪುಡಿ ಅದು ನಾವು ಹುರಿತಾ ಹುರಿತಾ ಎಣ್ಣೆಯಲ್ಲಿ ಅದು ಬ್ಲ್ಯಾಕಾಗಿ ಟರ್ನ್ ಆಗ್ತಾ ಬರುತ್ತೆ. ಸೊ ನಾವು ಬೇಕಾದ್ರೆ ಅರಿಶಿನ ಪುಡಿನ ಫಸ್ಟೇ ಬ್ಲ್ಯಾಕಾಗಿ ಹುರ್ಕೊಂಡು ಆಮೇಲೇನು ಸಹ ಈ ರೀತಿ ಆಯಿಲಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಆಯಿಲ್ ಹಾಕಿ ಅದರಲ್ಲೇ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಅದನ್ನು ಈ ರೀತಿ ಕುದಿಸ್ಕೊಂಡು ಕಪ್ಪಕ್ಕಾಗೋವರೆಗೂ ಕಾಯಿಸ್ಕೊತಾ ಇದ್ದೀನಿ. ಸೊ ಎಣ್ಣೆ ಸ್ವಲ್ಪ ಜಾಸ್ತಿ ಆಯಿತು ಅನ್ಸಿದ್ರೆ ನಾವು ಸ್ಟಾರ್ಟಿಂಗಲ್ಲೇ ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಬಿಡ್ಬೇಕು. ಸೊ ಈ ರೀತಿ ಕಪ್ಪಕ್ಕಾದ್ಮೇಲೆ ಮಿಕ್ಸ್ ಮಾಡಬಾರ್ದು, ಸ್ಟಾರ್ಟಿಂಗಲ್ಲೇ ನಾವು ಹಾಕ್ಕೊಳ್ಳುವಾಗ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕಪ್ಪಕ್ಕಾಗೋವರೆಗೂ ಇದನ್ನು ಕಾಯಿಸ್ಕೊತಾ ಬರಬೇಕು. ಸೊ ಕಬ್ಬಿಣದ ಹೆಂಚಾಗಿರೋದ್ರಿಂದ ನಾವು ಹಾಗೆ ಬಿಟ್ಬಿಟ್ರೆ ಇನ್ನೂ ಕಪ್ಪು ಕೂಡ ಆಗುತ್ತೆ, ನಾವು ಒಂದು ನೈಟ್ ಫುಲ್ಲು ಬಿಟ್ಟರೆ. ಸೊ ನೋಡಿ, ಇದು ಚೆನ್ನಾಗಿ ಈಗ ಬ್ಲ್ಯಾಕಾಗಿ ಟರ್ನ್ ಆಗಿದೆ. ಸೊ ಈ ರೀತಿ ಫುಲ್ ಬ್ಲ್ಯಾಕಾಗಿ ಟರ್ನ್ ಆಗೋವರೆಗೂ ನಾವು ಸ್ಟವ್ನ ಜೋರು ಉರಿ ಅಥವಾ ಮೀಡಿಯಮ್ ಉರಿನ ಇಟ್ಕೊಂಡು ಕಾಯಿಸ್ಕೊತಾ ಹೋಗಬೇಕು. ಇದು ಚೆನ್ನಾಗಿ ಆಯಿಲ್ ಕುದ್ದು ಕುದ್ದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸೊ ನಾವು ಈರುಳ್ಳಿ ಒಟ್ಟನ್ನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪುಡಿನ ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ಫುಲ್ಲು ಕಪ್ಪಕ್ಕಾಗಿದೆ ಅರಿಶಿನ ಪುಡಿ ಎಲ್ಲ. ಈಗ ಈರುಳ್ಳಿ ಹೊಟ್ಟಿನ ಪುಡಿನ ನಾವು ಹುರಿದು ಪುಡಿ ಮಾಡಿ ಇಟ್ಕೊಂಡಿಲ್ಲ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನು ಇದೇ ರೀತಿ ಕುದಿಸ್ಕೋಬೇಕು. ಸೊ ಇದು ಒಂದು ಸ್ವಲ್ಪ ಹದಕ್ಕೆ ಮೀಡಿಯಮ್ ಅದಕ್ಕೆ ಥಿಕ್ನೆಸ್ ಆಗುತ್ತೆ. ಸೊ ಆಗ ನಾವು ಸ್ಟವ್ ಆಫ್ ಮಾಡ್ಕೋಬೇಕು. ಸ್ಟವ್ ಆಫ್ ಮಾಡಿಕೊಂಡು ಇದು ಇದು ಫುಲ್ಲು ತಣ್ಣಕ್ಕಾದಮೇಲೆ ಇದನ್ನು ಒಂದು ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಯಾವಾಗ ಬೇಕಾದರೂ ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಇದು Natural ಹೇರ್ ಡೈ ಥರ ವರ್ಕ್ ಆಗುತ್ತೆ. ಸೊ ಇದನ್ನು ನಾವು ಮಲ್ಗಕ್ಕೆ ಮುಂಚೆ ನೈಟ್ ಅಪ್ಲೈ ಮಾಡಿಕೊಂಡು, ಸೊ ನಾವು ನೈಟ್ ಫುಲ್ಲು ಬಿಟ್ಟು ಬೆಳಗ್ಗೆ ಎದ್ದು ಹೇರ್ ವಾಶ್ ಮಾಡಿಕೊಂಡ್ರೆ ಚೆನ್ನಾಗಿ ಅದು Natural ಹೇರ್ ಡೈ ಥರ ವರ್ಕ್ ಆಗುತ್ತೆ. ಇದಕ್ಕೆ ನಾವು ಬೇಕು ಅಂದರೆ ಬಾದಾಮಿನೂ ಸಹ ಹುರಿದ್ಬಿಟ್ಟು ಪುಡಿ ಮಾಡಿ ಕಪ್ಪಕ್ಕೆ ಪುಡಿ ಥರ ಮಾಡಿಕೊಂಡು, ಸೊ ಅದನ್ನು ಸಹ ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಅದನ್ನು ಸಹ Natural ಹೇರ್ ಡೈ ಥರ ವರ್ಕ್ ಆಗುತ್ತೆ. ಸೊ ನೋಡಿ, ಇದನ್ನು ನಾನು ಕೈಗೆ ಅಪ್ಲೈ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ, ಎಷ್ಟು ಬ್ಲ್ಯಾಕ್ ಆಗಿ ಆಗುತ್ತೆ. ಇದನ್ನು ಅಪ್ಲೈ ಮಾಡ್ಕೋಬೇಕು ನಾವು. ಸೊ ಈಗ ನ್ಯಾಚುರಲ್ ಆಗಿ ಹೇರ್ ಡೈನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಾವು ಆಲಿವ್ ಆಯಿಲ್ ಜೊತೆ ಅಥವಾ ನಾವು ಮಸ್ಟರ್ಡ್ ಆಯಿಲ್ ಜೊತೆನೂ ಕೂಡ ರೆಡಿ ಮಾಡ್ಕೋಬೋದು. ಸೊ ಇದನ್ನು ನಾನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ರೀತಿ ಎಲ್ಲೆಲ್ಲಿ ವೈಟ್ ಹೇರ್ಸ್ ಇರುತ್ತೆ, ಫುಲ್ ಹೇರ್ ಫುಲ್ಲು ಈ ರೀತಿ ಅಪ್ಲೈ ಮಾಡ್ಕೋತಾ ಬರಬೇಕು. ಅಪ್ಲೈ ಮಾಡಿಕೊಂಡು ಇದನ್ನು ನಾವು ಈವ್ನಿಂಗ್ ಅಪ್ಲೈ ಮಾಡಿಕೊಂಡ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ವಾಶ್ ಮಾಡಿದ್ರೆ ಕಲರ್ ಬರುತ್ತೆ ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ನಾವು ಮನೆಯಲ್ಲೇ ಈಸಿಯಾಗಿ ನ್ಯಾಚುರಲ್ ಹೇರ್ ಡೈನ ರೆಡಿ ಮಾಡ್ಕೋಬೋದು. ನಾವು ಹೊರಗಡೆಯಿಂದ ಕೆಮಿಕಲ್ ಹೇರ್ ಡೈನ ತಂದು ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಸೊ ಇದನ್ನು ನಾವು ಆವಾಗವಾಗ ಹಚ್ಕೋತಾ ಇದ್ದರೆ ಹೇರ್ಸು ಬ್ಲ್ಯಾಕ್ ಆಗ್ತಾ ಬರುತ್ತೆ. ನಾವು ಒಂದ್ಸರಿ ಅಪ್ಲೈ ಮಾಡಿ ಬಿಟ್ಬಿಡಬಾರ್ದು. So thanks for watching.